ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯ ಬಿಡಲಾರೆ, ಮಲ್ಲಿಗೆ ಮಾಯ ಬಿಡಲಾರೆ, ಕೇದಿಗೆ ಕರಿ ನಿನ್ನಾಗಲಿ ಇರಲಾರೆ.
ಹೇ ಕಳ್ಳಿ,
ಯವ್ವ, ಏನ್ ನಿರ್ಧಾರ ಮಾಡ್ದಿ?
ನಿರ್ಧಾರ ಮಾಡಕ್ ಏನೈತಿ? ನಿನಗ ಲಗ್ನ ಮಾಡೀನಿ, ನಿನ್ ಹೆಂಡ್ತಿನ್ ಕರ್ಕೊಂಡ್ ಹೋಗು. ನಾ ಇದಾ ಮನ್ಯಾಗಿರಾಕಿ.
ಈ ಮನ್ಯಾಗಂತದ್ ಏನೈತಿ? ಬೆಂಗಳೂರು ಮನೆ ನೋಡ್ಬಾ ಹ್ಯಾಂಗೈತಿ, ನೀ ಅಲ್ಲಿ ಆರಾಮಾಗಿರ್ಬೋದು.
ಬರೇ ಆರಾಮಾಗಿರಕಲ್ಪ ಮನಿ ಮಾಡ್ಕೊಳ್ಳೋದು. ನೀ ಇನ್ನೂ ಸಣ್ಣವಿದ್ದಿ, ಆಗ ನಿಮ್ಮಪ್ಪ ಮನಿ ಬಿಟ್ಟು ಹೋದ. ಈ ಮನಿ ಗ್ವಾಡಿ ಗ್ವಾಡಿನೂ ನನ್ ನೋವು ನುಂಗಿ ಸಮಾಧಾನ ಮಾಡ್ಯಾವ್. ನಿನ್ನನ್ ಸಾಕಿ ಇಂಥ ಮನುಷ್ಯನ್ ಮಾಡಕ್ಕೆ ಧೈರ್ಯ ತುಂಬ್ಯಾವ. ಇಲ್ಲ ಮಗನ, ನಾನಂತೂ ಈ ಮನಿ ಬಿಟ್ಟು ಬರಂಗಿಲ್ಲ.
ನೀ ನನ್ ಕೂಡ ಬೆಂಗಳೂರಿಗೆ ಬರ್ತೀಯ ಅನ್ನೋ ಒಂದೇ ಕಾರಣಕ್ಕ ನಾನು ಈ ಮದ್ವಿಗೆ ಒಪ್ಕೊಂಡಿ. ಇಲ್ಲ ಅಂದ್ರ ಯಾವಂಗ್ ಬೇಕಿತ್ತಿ ಮದ್ವಿ?
ಬಾಯ್ ಬಿಗಿ ಹಿಡಿದ್ ಮಾತಾಡ್ಲೇ.
ನೀ ಅಲ್ಲಿಗೆ ಬರುದಿಲ್ಲ ಅಂದ್ಮೇಲೆ ಈಕೆ ಯಾಕ್ ಬೇಕು? ನಾನ ಆಗಾಗ ಬಂದೋಗ್ತೀನಿ ತಗೋ.
ಸುಮ್ನಾಕಿನ್ ಬೆಂಗಳೂರ್ ಕರ್ಕೊಂಡ್ ಹೋದ್ಯೋ ಪಾಡು.
ಸೂಪರ್ಲೇ ನೀನು. ಅಲ್ಲ, ಮುಖ ತಿರುಗಿಸ್ಕೊಂಡು ಹೋಗ್ತಿದ್ಲು ಹುಡುಗಿ ನೀನು ನೋಡಿದ್ರೆ, ಈಗ ನೋಡಿದ್ರೆ ಮದ್ವೆ ತನಕ ಕರ್ಕೊಂಬಂದ್ಬಿಟ್ಟಿದ್ಯಾ. ವೆರಿ ಗುಡ್. ಅಲ್ಲ, ನಿಮ್ಮಪ್ಪ ಒಂದ್ ಮಾತು ಹೇಳಿದ್ರೆ ಚೆನ್ನಾಗಿರೋದೇನೋ.
ಹಾ, ನಮ್ಮಪ್ಪ ತಾನ್ ಮದ್ವೆ ಆಗ್ಬೇಕಾದ್ರೆ ನನ್ಗೆ ಹೇಳಿ ಮದ್ವೆ ಆಗಿದ್ನಾ? ಹಾ, ಇಲ್ಲ ತಾನೇ?
ಚೆನ್ನಾಗಿದೆ ಕಣೋ ನಿನ್ ಲಾಜಿಕ್ಕು. ಅಲ್ಲ, ನೀನು ನಾಳೆ ಅವಳಿಗೆ ಮೋಸ ಮಾಡಿ ಮದ್ವೆ ಆಗಿದ್ಯಾ ಅಂತ ಅನುಷಾಗ್ ಗೊತ್ತಾಗತ್ತೆ, ಆಮೇಲೆ ಏನ್ ಮಾಡ್ತೀಯಾ?
ಆಮೇಲೆ ಏನ್ ಮಾಡಕ್ಕಾಗತ್ತೆ? ಹೌದಪ್ಪ, ನಾನು ಹಿಂಗೆ ಸುಳ್ಳು ಹೇಳಿ ಮದ್ವೆ ಆಗಿದ್ದೀನಿ ಅಂತ ಅವಳ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂತೀನಿ. ಕೋಪ ಬರುತ್ತೆ, ಕೋಪ ಹೋಗೋರಿಗೆ ಹೊಡ್ಕೊಂತ ಹೊಸ ಚಪ್ಪಲಿ ನಾನೇ ಕೊಡಿಸ್ತೀನಿ. ಹಾ,
ಕೋಪ ಹೋದ್ರೆ ಪರವಾಗಿಲ್ಲ, ಅವಳೇ ನಿನ್ನ ಬಿಟ್ಟು ಹೋದ್ರೆ?
ಅನುಷಾ, ಹೇಳಮ್ಮ.
ಅದೇ ಅಂಕಲ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ.
ಅಯ್ಯ, ಇದು ಟ್ರಯಲ್ ಮದ್ವೆ ಅಷ್ಟೇ. ರಿಯಲ್ ಮದ್ವೆನ ನಿಮ್ ಅಂಕಲ್ಲೇ ಮುಂದೆ ನಿಂತು ನಮ್ಮೂರಲ್ಲಿ ಧಾಮ್ ಧೂಮ್ ಅಂತ ಮಾಡ್ತಾರೆ. ಚಾನೆಲ್ ಅವ್ರಿಗಂತೂ ಹಬ್ಬ. ಮದ್ವೆ ಸೀಡಿ ಸೌದೋಗೋವರೆಗೂ ಉಜ್ಜಾಡ್ತಾರೆ. ನೋಡು ಅನು, ನಿಮ್ ಅಂಕಲ್ಗೆ ಮಗ ಅಂದ್ರೆ ಅತಿಯಾದ ಪ್ರೀತಿ. ನೋಡು, ನೀನೇನು ಹೆದರ್ಕೋಬೇಡ. ಧೈರ್ಯ ಮಾಡಿ ಮನೆಗ್ ಬಂದು ನನ್ನ ಪಕ್ಕದಲ್ಲಿ ನಿಂತ್ಕೋ. ನಿಮ್ ಅಂಕಲ್ ಗಿಂಕಲ್ನೆಲ್ಲ ನಾನೊಂದ್ ಕೈ ನೋಡ್ಕೋತೀನಿ. ನೀನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೋಬೇಡ. ನಿಮ್ ಅಂಕಲ್ ಬಂದ್ರು ಅಂತ ಕಾಡುತ್ತೆ. ಹಾ, good night.
Okay aunty, good night.
ಅಯ್ಯೋ, ಬಂದೇ ಬಿಟ್ರಾ? ಬನ್ನಿ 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 ಬನ್ನಿ. ಹೇಗಿದ್ಯಮ್ಮ? ಬಾರೋ.
ಅಮ್ಮ, ಆರ್ತಿ ಗೀರ್ತಿ ಮಾಡಲ್ವಾ?
ಅಯ್ಯೋ, ನಿಮ್ಮ ಅಪ್ಪ ಬಂದು ನನಗ್ ಮಂಗಳಾರತಿ ಮಾಡ್ಲಿಲ್ಲ ಅಂದ್ರೆ ನಾನ್ ನಿಮಗ್ ಮಾಡ್ತೀನಿ. ಬಾರೋ ಒಳಗೆ.
ಅಮ್ಮ.
ಅಯ್ಯೋ, ಬೇಗ ಹೋಗಿ ಆರತಿ ತಟ್ಟೆ ತಗೊಂಡ್ ಬಾರೆ. ಆರತಿ ಆಯ್ತು ಅಂತ ಸೇರಲ್ಲಿ ಅಕ್ಕಿ ತುಂಬಿಸಿ ಒತ್ಸಿ ಒಳಗಡೆ ಕರ್ಕೊಂತ ಹೇಳ್ಬೇಡ. ನಿಮ್ಮಪ್ಪ ಬಂದು ನನಗ್ ಓದಿಲಿಲ್ಲ ಅಂದ್ರೆ ನಾನೇ ಸೇರು ಒತ್ಸಿ ನಿಮ್ಮನ್ನ ಒಳಗಡೆ ಕರ್ಕೋತೀನಿ. ಬನ್ನಿ, ಬೇಗ ಬನ್ನಿ.
ಓ, ಬಲ್ಗಾಲ್ ಬಲ್ಗಾಲು. ಬಾ.
ಅಯ್ಯೋ ದೇವ್ರೇ, ಕಾಪಾಡಪ್ಪ, ಏನಾಗುತ್ತೋ. ಅಯ್ಯೋ,
ಯಾಕಮ್ಮ ಇಷ್ಟು ಒದ್ದಾಡ್ತಾ ಇದೀಯಾ? ಅಪ್ಪ ಎಲ್ಲಿ?
ಇನ್ನೇನ್ ಬಂದ್ಬಿಡ್ತಾರೆ ಕಣೋ, ನಾನೇ ಫೋನ್ ಮಾಡಿ ಕರೆದು ಬಿಟ್ಟಿದ್ದೀನಿ. ಅಯ್ಯೋ ದೇವ್ರ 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 ಕಾಪಾಡು.
ನಾನೇ ಇಷ್ಟು ಆರಾಮಾಗಿದ್ದೀನಿ, ನಿನಗೆ ಯಾಕೆ ಟೆನ್ಷನ್ನು?
ಏ, ನೀನ್ ತಗೊಮ್ಮ, ನಿನಗೋಸ್ಕರನೇ ಮಾಡ್ಸಿರೋದು. ನೀನ್ ಗಂಡ್ಮಗ ಆರಾಮಾಗಿರ್ತೀಯಪ್ಪ. ನಿಮ್ಮಪ್ಪ ಬಂದ್ರೆ ಕಲ್ ಬಂಡೆ ತರ ನಿಂತ್ಬಿಡ್ತೀಯ. ನನ್ ಕರ್ಮ, ಈಗೇನಪ್ಪ ಮಾಡೋದು? ಅಯ್ಯೋ
ಸರ್.
ಅಯ್ಯೋ, ಬಂದ್ರು, ಬಂದೇ ಬಿಟ್ರು. ಅಯ್ಯೋ ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಏನ್ ಮಾತಾಡ್ತಾರೋ ಏನೋ. ಅಯ್ಯೋ, ಏನ್ ಮಾಡ್ಲಿ ಈಗ? ಏಯ್, ಬೇಗ ಬಂದು ತಗೊಂಡೋಗು, ತಗೊಂಡು ಹೋಗಿ. ಅಯ್ಯೋ ದೇವ್ರೇ, ಏನಪ್ಪ ಆಗತ್ತೀಗ? ಅಯ್ಯೋ ದೇವ್ರೇ ದೇವ್ರೇ ದೇವ್ರೇ, ಕಾಪಾಡು ಕಾಪಾಡು ಕಾಪಾಡು. ದೇವ್ರೇ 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 ದೇವ್ರೇ, ಅಯ್ಯೋ ದೇವ್ರೇ, ಅಯ್ಯೋ
ನಾವು ಆರ್ಗನೈಸ್ ಮಾಡಿರೋ ಸಾಮೂಹಿಕ ವಿವಾಹದಲ್ಲಿ ಯಾವುದೋ ತೊಂದರೆ ಆಗಬಾರ್ದು.
ದೇವ್ರೇ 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 ದೇವ್ರೇ.
ಆ 100 ಜೋಡಿ ನೀರು ತಗೊಂಡ್ ಬಾ. ಯಾವುದೋ ಇದು 101ನೇ ಜೋಡಿ.
ಅಪ್ಪ, ಅದು ಇದು ನನ್ನ ಫ್ರೆಂಡು.
ಅದು ಫ್ರೆಂಡೋ ಇದು ಫ್ರೆಂಡೋ?
ಇದು
ಏನೇ ಇದು?
ನಮಸ್ಕಾರ ಅಂಕಲ್, ನನ್ನ ಹೆಸರು ಅನುಷಾ. ನನಗೆ ಅನ್ನೆಸೆಸರಿಯಾಗಿ ಸೀನ್ ಕ್ರಿಯೇಟ್ ಮಾಡೋದು ಇಷ್ಟ ಆಗಲ್ಲ.
ಇವತ್ ಬೆಳಗ್ಗೆ ನಾನು ಮತ್ತೆ ಪಾರ್ಥೋ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಆದ್ವಿ. ವಿಷಯ ತಿಳಿಸಿ ನಿಮ್ಮ ಹತ್ರ ಆಶೀರ್ವಾದ ತಗೊಂಡೋಗೋಣ ಅಂತ ಬಂದ್ವಿ.
ಹಿರಿಯರು ಮುಂದೆ ನಿಂತು ಆಶೀರ್ವಾದ ಮಾಡಿ ನಡೆಸ್ಕೊಡೋದಕ್ಕೆ ಮದುವೆ ಅಂತಾರೆ. ಈ ಥರ ರಿಜಿಸ್ಟರ್ ಮದುವೆ ಮಾಡ್ಕೊಂಡು ಮುಂದೆ ಬಂದು ನಿಂತ್ರೆ ಅದನ್ನ ದಾರಿ ತಪ್ಪಿರೋದು ಅಂತಾರೆ. ಈಗ ನಾನು ನಿಮಗೆ ನೀಡಬೇಕಾಗಿರೋದು ಆಶೀರ್ವಾದ ಅಲ್ಲ, ಕ್ಷಮೆ. ಆದ್ರೆ ಇವನು ಕ್ಷಮಿಸುವಂತ ತಪ್ಪನ್ನು ಮಾಡದೇ ಇಲ್ವಲ್ಲ.
ಅಂಕಲ್, ನೀವು ಪಾರ್ಥ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ.
ನಾ ಹುಟ್ಟಿಸಿದ ಮಗನ ಬಗ್ಗೆ ನಿನ್ನಿಂದ ನಾ ತಿಳ್ಕೊಳ್ಳೋ ಅಗತ್ಯ ಏನೂ ಇಲ್ಲ. ಹೆತ್ತಿದ್ದೀವಿ, ಹೇಗ್ತಿದ್ದೀವಿ. ಕರ್ಮ. MLA ಮಗ ಅಂದ್ಕೊಂಡು ಮದುವೆ ಆಗಿ ಫೂಲ್ ಆಗಿದೆಯಾ ಅನ್ಸುತ್ತೆ.
ನಾನ್ ನಿಮ್ಮನ್ನ ನಂಬಿ ಮದ್ವೆ ಆಗಿಲ್ಲ. ನಮ್ಮಿಬ್ರಿಗೂ ಹೇಗ್ ಸಂಸಾರ ಸಾಗಿಸ್ಬೇಕು ಅಂತ ತುಂಬಾ ಚೆನ್ನಾಗ್ ಗೊತ್ತು.
ಅಕಸ್ಮಾತ್ ತಲೆ ಒಳಗಡೆ ಏನಾದ್ರೂ ಐಡಿಯಾ ಇದ್ರೆ ಅದನ್ನ ಇಲ್ಲೇ ಬಿಟ್ಬಿಡಿ. ನನ್ನಿಂದ ನಿಮಗೆ ಬಿಡಗಾಸು ಸಿಗಲ್ಲ.
ಅಂಕಲ್, ನಿಮ್ ದುಡ್ಡಿಂದ
ಅಯ್ಯೋ ನಡಿ ನಡಿ,
ಏನ್ ಮಾಡ್ತಾ ಇದೀಯಾ?
ಸುಮ್ಮನೆ ರಮ್ಮ, ಬಾ ಬಾ ಬಾ, ನೀನು ನೋಡೋಣ.
I want talk to him.
Anu, ಏ
ಸಾರಿ, ನಾನು ಈ ಥರ ಮಾತಾಡ್ತಾ ಇದೀನಿ ಅಂದ್ಬಿಟ್ಟು ತಪ್ಪು ತಿಳ್ಕೊಂಬೇಡಿ. ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿಯಾನೆ, ತಂದೆ ಆದಂತ ಸ್ವಂತ ಹೋಟೆಲ್ ಇದೆ, ಇನ್ನೇನ್ ಬೇಕು ನಿಮ್ಗೆ?
<laughs> ಈ ಭೂಪ ನಿನಗೂ ಅದನ್ನೇ ಹೇಳಿದನ? ತನ್ನ ಗಂಡಸ್ತನಕ್ಕೆ ತ್ಯಾಪೆ ಹಾಕೊಳ್ಳೋದಕ್ಕೆ ಊರವ್ರಿಗೆ ಮಾತ್ರ ಸುಳ್ಳು ಹೇಳಿದನೆ ಅನ್ಕೊಂಡಿದ್ದೆ. ಪಾಪ, ಈ ಹುಡುಗಿನ ಚೆನ್ನಾಗೇ ಹಳ್ಳಕ್ ಬೀಳ್ಸಿದ್ಯಾ. ಥೂ ಲೇ, ನಿನ್ನ ಕೆಟ್ಟೋಗಿರೋ ಬಾಳ್ನ ನನ್ ಚಪ್ಲಿನೂ ಬಾಳಲ್ಲ. ಏನು ನೀನು ಸ್ವಂತ ಹೋಟ್ಲ್ ಇಟ್ಕೊಂಡಿದ್ದೀಯಾ? ಆ ನೋಡಮ್ಮ ತಾಯಿ, ಇವನು 10ನೇ ಕ್ಲಾಸಿಂದ ಇಲ್ಲಿವರೆಗೂ ಎಲ್ಲಾ ಪರೀಕ್ಷೆನೂ ಕಾಸು ಕೊಟ್ಟೆ ಪಾಸ್ ಮಾಡ್ಕೊಂಡಿರೋದು. ಮಗ ಮನೇಲಿದ್ರೆ ಮನುಷ್ಯನಾಗ್ ಬದುಕಲ್ಲ ಅಂತ ಹೇಳಿ ಎತ್ತಾಡ್ಸಿರೋ ಇದೇ ಕೈಯಲ್ಲಿ ಕತ್ತು ಕೈ ಹಾಕಿ ಹೊರಗಾಕ್ ತಳ್ಳಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೋ. ಕೇಳ್ದಾಗ್ಲೆಲ್ಲ ಇವರಮ್ಮ ಹಣ ಕಳಿಸ್ತಾಳೆ. ಯಾರೋ ಇವನ್ ಫ್ರೆಂಡು ಹೋಟ್ಲ್ ಇಟ್ಕೊಂಡಿದ್ದಾನಂತೆ. ಇವನು ಹೋದಾಗ್ಲೆಲ್ಲ ಅವನು ಊಟ ಹಾಕ್ತಾನೆ. ಇವನ್ ಬಿಟ್ಟಿ ಊಟ ತಿಂದು ಕಾರಲ್ಲಿ ಊರೆಲ್ಲ ಸೂತುತ್ತಾನೆ. ಇದು ಇವನು ಕಿತ್ತು ದಬಾಕ್ತಿರೋ ಸಾಧನೆಯ ಪಟ್ಟಿ. ನೋಡಿ, ನವದಂಪತಿಗಳಿಗೆ ಗೆಟ್ಔಟ್ ಅಂತ ಹೇಳಬಾರ್ದಂತೆ. ಬಾಗಿಲು ತೆಗೆದೇ ಇದೆ. ಏಯ್ ಬಾರ ಇಲ್ಲಿ. ಇಲ್ಲಿ ನಿಂತ್ಕೊಂಡ್ ಮುಖ ನೋಡ್ತಿದೀಯಾ? ಹೋಗ್ತಾ ಇರೋ.
ಹಾಮ,
ಲೋ ಪಾರ್ಥು, ರಾತ್ರಿ ಏನಾಯ್ತೋ? ಅನು ಏನಾದ್ರೂ ಅಂದ್ಲಾ? ರಾತ್ರಿ ಏನಾದ್ರೂ ಜಗಳ ಮಾಡ್ಕೊಂಡ್ರೇನೋ?
ಮರ್ಯಾದೆ 3 ಕಾಸಿಗೆ ಹೋಗೋ ಥರ ಬಾಯಿಗೆ ಬಂದಂಗೆ ಬೈದಿದ್ರೆ ಸ್ವಲ್ಪ ಸಮಾಧಾನ ಆಗಿರೋದು. ಸ್ಟ್ರಾಂಗ್ ಇದ್ದಾಳಮ್ಮ, strong mind in weak body.
ಈಗೇನೋ ಮಾಡ್ತೀಯಾ?
ಏನ್ ಮಾಡೋದು ಅಂದ್ರೆ ಆಗಿದ್ನೆಲ್ಲ ಸರಿ ಮಾಡೋದು. ನನಗೆ ಗೊತ್ತು ಸದ್ಯದಲ್ಲಿ ಆಗಲ್ಲ ಅಂತ. ಟೈಮ್ ಹಿಡಿಯುತ್ತೆ. ಎಲ್ಲ ಅವಳ ಕೈಲಿದೆಯಮ್ಮ.
ಅವಳು ನಿನ್ನೇನಾದ್ರೂ ಬಿಟ್ಟು ಹೋದ್ರೆ?
ಯಾಕೆಲ್ಲ ಸೇರಿ ನಾನು ಹೆದರ್ಸ್ತಾ ಇದ್ದೀರಾ? ಯಾಕೆ ನನ್ನ ಕೈಲಿ ಅವಳನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತನಾ? ನಾನು ಸುಳ್ಳು ಹೇಳಿ ಮದ್ವೆ ಆಗಿದ್ದೀನಿ ಅಷ್ಟೇ. ಅವಳನ್ನ ನಿಜ ಪ್ರೀತಿಸ್ತಾ ಇದ್ದೀನಿ. ಅವಳನ್ನ ಲೈಫ್ ಪೂರ್ತಿ ನನ್ನ ಜೊತೆ ಇಟ್ಕೊಳ್ಳೋದು ಫೈಟ್ ಮಾಡ್ತೀನಿ. ಅವಳು ನನ್ನ ಒಳ್ಳೆ ಗಂಡ ಅಂತ ನೋಡದೇ ಇದ್ರೂ ಪರವಾಗಿಲ್ಲ, ಮುಟ್ಟಾಳ ಅಂತ ಟ್ರೀಟ್ ಮಾಡ್ಲಿ. ಹೇಗೋ ನನ್ನ ಜೊತೆ ಇದ್ರೆ ಸಾಕಮ್ಮ. ಅವಳು ನನ್ನ ಜೊತೆ ಇರಲ್ಲ ಅಂತ ಹೇಳ್ತಾ ಇರೋ ವಿಷಯನೇ ಕೇಳಕ್ಕಾಗ್ತಾ ಇಲ್ಲ. ಇನ್ನು ಅವಳು ನನ್ನ ಜೊತೆ ಇಲ್ಲೇ ಇದ್ರೆ ಇರ್ತೀನೇನಮ್ಮ?
ಪಿಜಿಗೆ ಹೋಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಟ್ಟು ಆಫೀಸ್ಗೆ ಹೋಗ್ತೀನಿ. ಆಫೀಸಿಂದ ನೇರವಾಗಿ ಮನೆಗೆ ಬರ್ತೀನಿ. ನೀನ್ ಬ್ಯಾಗೆಲ್ಲ ತಗೊಂಬಾ.
ನಾನು ಡ್ರಾಪ್ ಮಾಡ್ಲಾ?
ಬಿಟ್ಬಿಡಮ್ಮ,
I'll call you back.
ನಿನ್ನ ಹೊಡೆದ್ ಸಾಯಿಸ್ಬಿಟ್ಟು.
ಬಿಟ್ಬಿಡು ಬಿಟ್ಬಿಡು.
ಏ ಸ್ವಾಮಿ,
ಸರ್.
ಇದೇನು ಒನ್ ಡೇ ಬಿಫೋರ್ ಆಫೀಸ್ನಲ್ಲಿ? Is everything okay? ಅಲ್ಲ, ಹಸಿ ಮೈಯಲ್ಲಿ ಮೋಸಡಿಯಾಗಿ ಬಂದ್ಬಿಟ್ಟಿದೆಯಲ್ಲ.
ಅದೇ.
ಎಲ್ಲ ಕೆಲಸ ಮುಗೀತು.
What's wrong with you? ಮದುವೆ ಆದ್ಮೇಲೆ ಹಗಲು ರಾತ್ರಿ ಕೆಲಸ ಇರೋದು ಅಲ್ವಾ ರೇಖಾ?
ಸಾರಿ ಸರ್, ಅನುಷಾಗೂ ವಿಶ್ ಮಾಡಿ ಸರ್.
ನಮ್ಮ ತಾತನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದು ನನಗೆ ಗೊತ್ತಾಗಿದ್ದವ್ರು ಸತ್ ಮೇಲೇನೆ. ಇವಳು ಮದುವೆ ಆಗಿದ್ದು ಗೊತ್ತಾಗ್ತಾ ಇರೋದು ನಂಗೆ ಮಾರನೇ ದಿವಸ. ಅಲ್ಲ, ನಾನು ನಿಮ್ಮ ಬಾಸು, ಇನ್ವೈಟ್ ಮಾಡೋದ್ರಲ್ಲಿ ಇನ್ಫಾರ್ಮೇಷನ್ ಆದರೂ ಕೊಡಬೇಡವಾ?
Sorry sir, it was unplanned.
ಅನ್ಪ್ಲ್ಯಾಂಡಾ?
ಹ್ಞೂ ಸರ್, ಪಾಪ.
ಅನ್ಪ್ಲ್ಯಾಂಡಾಗಿ ಆಗೋದು ಮಕ್ಕಳು, ಮದುವೆ ಅಲ್ಲ
ಹಾಂ,
ಅಲ್ವಾ Rekha? Okay, just kidding. Then party ಯಾವಾಗ?
ಇಬ್ರು ಸೇರಿ ಡಿಸ್ಕಸ್ ಮಾಡಿ ಮನೇಲೇ ಇವತ್ತು ಸಂಜೆ ಪಾರ್ಟಿ ಕೊಡ್ತೀವಿ ಸರ್.
ಎಕ್ಸ್ಕ್ಯೂಸ್ ಮೀ, ನೀವಿಬ್ರು ಸೇರೋ ಹಾಗಿಲ್ಲ. ಹಾ, ಇಬ್ರು ಮದುವೆ ಆಗಿದ್ದೀರಾ, ಇಬ್ರು ಸೇರಿ ಡಿಸ್ಕಸ್ ಮಾಡ್ಬೋದು. ಕುಡಿಯೋಕ್ಕೆ ತಿನ್ನಕ್ಕೆ ಹೋಟ್ಲಾದ್ರೇನು ಮನೆ ಆದ್ರೇನು ಆ್ಯಂಬಿಯನ್ಸು ಅಟ್ಮಾಸ್ಫಿಯರು ಚೆನ್ನಾಗಿರ್ಬೇಕು. ಓಕೆ, ನಾವು please carry on with your work.
ಯಾ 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 Okay.
Okay.